ಮನರೇಗಾ ಕೂಸಿನ ಮನೆ ಯೋಜನೆಯ ದುರ್ವ್ಯವಸ್ಥೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಬಸ್ತವಾಡದಲ್ಲಿರುವ ಕೂಸಿನ ಮನೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆಲ್ಲಿದೆ ರಕ್ಷಣೆ? ಕೂಸಿನ ಮನೆ ಸುತ್ತಮುತ್ತ ಪೊದೆ, ಮುಳ್ಳು ಕಂಟಿಗಳು. ಬಸ್ತವಾಡ ಗ್ರಾಮ ಪಂಚಾಯಿತಿ ಪಿಡಿಒ ಅಶೋಕ್ ಕಂಟಿ ಅವರೇ, ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಹಲವು ಬಾರಿ ಮನವಿ ಕೊಟ್ಟರು ಪಿಡಿಒ don't care. ನಮಸ್ಕಾರ ವೀಕ್ಷಕರೇ, KGN news Hukkeri YouTube ಚಾನೆಲ್ಗೆ ಸ್ವಾಗತ. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕೆಲಸ ನಿರ್ವಹಿಸ್ತಾ ಇರುವ ಕೂಲಿ ಕಾರ್ಮಿಕರು ಹಾಗೆ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವವರ 6 ತಿಂಗಳಿನಿಂದ 3 ವರ್ಷದ ಶಿಶುಗಳನ್ನ ವ್ಯವಸ್ಥಿತವಾಗಿ ಪಾಲನೆ ಪೋಷಣೆ ಮಾಡಬೇಕು ಅನ್ನುವ ಉದ್ದೇಶದಿಂದ ರಾಜ್ಯ ಸರ್ಕಾರವೇನೋ ಕೂಸಿನ ಮನೆ ಅನ್ನುವಂತ ಮಹತ್ವದ ಯೋಜನೆ ಜಾರಿಗೆ ತಂದಿದೆ. ಆದ್ರೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ಈ ಕೂಸಿನ ಮನೆ ಸುತ್ತಮುತ್ತ ಮುಳ್ಳು ಕಂಟಿಗಳು, ಪೊದೆಗಳು ಬೆಳೆದು ಅವ್ಯವಸ್ಥೆ ಇಲ್ಲಿ ತಾಂಡವವಾಡ್ತಾ ಇದೆ. ಮಾನ್ಯ ಗ್ರಾಮ ಪಂಚಾಯಿತಿ ಪಿಡಿಒ ಅಶೋಕ್ ಕಂಟಿಯವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಯಾಕಂದ್ರೆ ಒಂದು ವರ್ಷದ ಹಿಂದೆ ಈ ಬಗ್ಗೆ ಗಮನ ಹರಿಸಿ ಕೂಸಿನ ಮನೆ ಸುತ್ತಮುತ್ತ ಇರುವಂತಹ ಮುಳ್ಳು ಕಂಟಿ ಪೊದೆಯನ್ನ ತೆರವುಗೊಳಿಸಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ವಿ. ಆದ್ರೆ ಇಲ್ಲಿಯವರೆಗೂ ಯಾವುದೇ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿಲ್ಲ. ಇನ್ನು ಕೂಸಿನ ಮನೆಗೆ ಸೇರುವಂತಹ ಮಕ್ಕಳಿಗೆ ಯಾವುದೇ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಅಲ್ಲಿ ಇಲ್ಲ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಅಲ್ಲಿ ಆಟ ಆಡ್ತಾರೆ. ಕೂಸಿನ ಮನೆ ಸುತ್ತಮುತ್ತ ಪೊದೆ, ಮುಳ್ಳು ಕಂಟಿಗಳು ಎತ್ತರವಾಗಿ ಬೆಳೆದಿರೋದ್ರಿಂದ ಮಕ್ಕಳಿಗೆ ಏನಾದ್ರೂ ಅನಾಹುತ ಆದ್ರೆ ಯಾರು ಜವಾಬ್ದಾರರು? ನೀವೇ ಜವಾಬ್ದಾರರಾಗ್ತೀರಿ. ಎಚ್ಚರವಾಗಿರಿ. ಊರಲ್ಲಿ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕೆಲಸ ಮಾಡೋದು ಬಿಟ್ಟು ಊರ್ ಹೊರಗೆ ಕೆಲಸ ಮಾಡ್ತಿದ್ದೀರಿ. ಇನ್ನು ಕೂಲಿ ಕಾರ್ಮಿಕರಿಗೆ ದಿನಗೂಲಿ ಅಂತ 370 ರೂಪಾಯಿ ನಿಗದಿ ಮಾಡಲಾಗಿದೆ. ಆದ್ರೆ 110 ರೂಪಾಯಿ ನೀವು ಕೂಲಿ ಕಾರ್ಮಿಕರಿಗೆ ಕೊಡ್ತಾ ಇದ್ದೀರಾ. ಇದ್ಯಾವುದು ಕೂಡ ಮೇಲಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ವಾ? ಮೇಲಧಿಕಾರಿಗಳ ಗಮನಕ್ಕೂ ಬಂದ್ರೂ ಕೂಡ ಕಣ್ಮುಚ್ಚಿ ಏನಾದ್ರೂ ಕುಳಿತುಕೊಂಡಿದ್ದಾರಾ? ಅಧಿಕಾರಿಗಳು ಇನ್ನಾದ್ರೂ ಯಾವ್ದಾದ್ರೂ ರೀತಿಯ ಕ್ರಮವನ್ನ ಜರುಗಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ ಮಹಮ್ಮದ್ ಅಲಿ ಬಾಡ್ಕರ್.
ಹುಡುಗರು ಎಲ್ಲೇ ಕಳ್ಸಿರಿ? ಏನು ಹುಳ ಉಪ್ಪಳಿ ಅದು ಕಡ್ದವ್ರು ಏನು ಮಾಡೋರು?
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನಷ್ಟು ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ KGN news channel.